ಎರಡು ಸಾವಿರದ ಇಪ್ಪತ್ನಾಲ್ಕು, ಈ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ದಾಟ್ಕೊಂಡು ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೋಗುವಂಥ ಸಮಯ. ಸಂಖ್ಯೆ ಅಷ್ಟ ಬದಲಾತು, ಜೀವನ ಬದಲಾಗ್ಲಿಲ್ಲ ಅಂತ ಹೇಳಿ ಮನಸ್ಸಿನೊಳಗೆ ಕೊರಗಬೇಡ್ರಿ. ಯಾಕ? ಸಂಖ್ಯಾ ಜೊತೆ ಜೀವನನೂ ಬದಲಾಗಬೇಕು, ಅದು ಬಹಳ ಇಂಪಾರ್ಟೆಂಟ್ ಅದ. ಅದಕ್ಕೆ ನಮ್ಮ ಹೆಜ್ಜೆ ಗುರುತು ಎಲ್ಲಿ ಹೊಂಟದ, ನಾವು ಎಲ್ಲಿ ಹೊಂಟೇವಿ ಅಂತನ್ನೋದು ನಾವು ವಿಚಾರ ಮಾಡಬೇಕು. ಸ್ವಲ್ಪ ಕ್ಯಾಲ್ಕುಲೇಟೆಡ್ ರಿಸ್ಕ್ಗಳನ್ನು ತಗೋಬೇಕು. ಯಾಕೆ ಈ ಮಾತು ಹೇಳಲಿಕತ್ತೀನಿ ಅಂತಂದ್ರೆ, ಎಷ್ಟೋ ಜನ ಸ್ವಲ್ಪ ರಿಸ್ಕ್ ತಗೊಳ್ಳಿಕ್ಕೆ ಹೆದರ್ತಾರೆ. ಇಂತಹ ರಿಸ್ಕ್ಗಳನ್ನು ನಮ್ಮ ಜೀವನದೊಳಗೆ ತಗೊಂಡಾಗ ನಮ್ಮ ಹೆಜ್ಜೆಗಳು ಹೆಜ್ಜೆ ಗುರುತುಗಳಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಸುದ್ದಾನು ಜೀವನದೊಳಗೆ ಮುಂದೆ ಬರ್ಬೋದ್ರಿ. ಯಾರು ಹೇಳಿದ್ರು ನೀವು ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ? ಅದಕ್ಕೆ ಬೇಕಾಗಿದ್ದಂತಹ ಕೆಲವೊಂದಿಷ್ಟು ಪರಿಶ್ರಮಗಳನ್ನ, ಥಿಯರಿಗಳನ್ನ, ಪ್ರಾಕ್ಟಿಕಲ್ಗಳನ್ನ ಜೀವನದೊಳಗೆ ರೂಢಿಸ್ಕೊಡ್ರಿ. ಯಾಕಾಗೋದಿಲ್ಲ? ಹಂಡ್ರೆಡ್ ಪರ್ಸೆಂಟ್ ಆಗ್ತದ. ಹೆಜ್ಜೆ ಗುರುತುಗಳನ್ನ ನಾವು ಮೂಡಿಸೋದ್ರೊಳಗ ಮನುಷ್ಯರು ಬಹಳ ವಿಶೇಷವಾದಂತಹ ಸಾಧನೆ ಮಾಡಿವೆ. ಯಾಕ ಅಂತ ಕೇಳಿದ್ರೆ, ಚಂದ್ರನ್ತನಾನು ಹೋಗಿ ಮಂಗಲಂತನಾನು ಹೋಗಿ ಹೆಜ್ಜೆ ಗುರುತು ನಮ್ಮ ಹೆಜ್ಜೆ ಗುರುತುಗಳನ್ನ ಮೂಡಿಸಿ ಬಂದೇವಂತ. ಹಂಗಿರ್ತಿರ್ಬೇಕಾದ್ರೆ ಇದೇನು ದೊಡ್ಡ ವಿಷಯ? ಅವಶ್ಯವಾಗಿ ನಿಮ್ಮ ಜೀವನದೊಳಗೂ ಬದಲಾವಣೆ ಆಗ್ತದೆ. ಚಂದ್ರಂತನ ಮಂಗಳಂತನ ಅಂತೂ ಹೋಗ್ಲಿಕ್ಕಾಗ್ಲಿಲ್ಲ ಅಂದ್ರೂ ಜೀವನದೊಳಗೆ ನಿಮ್ಮ ಹೆಜ್ಜೆ ಗುರುತುಗಳು ನಿಮಗೆ ಆಶ್ಚರ್ಯ ಮೂಡಿಸುವಂತೆ ಆಗ್ಬೋದಲ್ಲ. ಹಂಗಿತ್ತಂದ್ರೆ ನೀವೇನು ಮಾಡಬೇಕು ಅಂತಂದ್ರೆ, ತಪ್ಪದೆ ಒಂದು ರೂಢಿ ಇಟ್ಕೊಡ್ರಿ. ಆ ರೂಢಿಯನ್ನು ಒಂದು ವರ್ಷದ ತನಾನು ಬಿಡೋದಿಲ್ಲ ಅಂತ ಅನ್ಕೊಡ್ರಿ. ಇದನ್ನು ಎಷ್ಟೋ ಜನ ರೆಸೊಲ್ಯೂಷನ್ ಅಂತಲೂ ಕರೀತಾರೆ. ನ್ಯೂ ಇಯರ್ ರೆಸೊಲ್ಯೂಷನ್, ಈ ವರ್ಷದೊಳಗೆ ನಂದು ಹಿಂಗಪ್ಪ ರೆಸೊಲ್ಯೂಷನ್ ಅಂಥೇಳಿ. ಹಂಗಿದ್ರೆ ಈ ನ್ಯೂ ಇಯರ್ ರೆಸೊಲ್ಯೂಷನ್ ಅಂತ ಅನ್ನೋದು ಏನದಲ್ಲ, ಅದು ನಿಮ್ಗೆ ಹೆಲ್ಪ್ಫುಲ್ ಆಗ್ಯದೇನು? ಹೋದ ವರ್ಷ ಏನಾರ ಮಾಡಿರೇನು, ತೊಗೊಂಡಿರೇನು? ಹಂಗಿದ್ರೆ ತೊಗೊಂಡಿದ್ದನ್ನು ಎಷ್ಟು ಅಚೀವ್ ಮಾಡಿರಿ, ಎಷ್ಟು ಸಾಧನೆ ಮಾಡಿರಿ? ಇದನ್ನೆಲ್ಲಾನು ಒಂಚೂರು ವಿಚಾರ ಮಾಡಬೇಕಾದದ್ದು ನೋಡ್ರಿ ಈಗ. ಸೊ ನೀವೇನು ರೆಸೊಲ್ಯೂಷನ್ಸ್ ತೊಗೊಂಡ್ರಿ, ಆ ರೆಸೊಲ್ಯೂಷನ್ಸನ್ನು ಎಷ್ಟು ಸಾಧನೆ ಮಾಡ್ಕೊಂಡ್ರಿ? ಸೊ ಅದಕ್ಕೆ ಇದನ್ನೆಲ್ಲ ಒಂದು ಸ್ವಲ್ಪ ವಿಚಾರ ಮಾಡುವಂಥ ಸಮಯನೇ ಈ ಡಿಸೆಂಬರ್ ತಿಂಗಳು. ಈ ಡಿಸೆಂಬರ್ ತಿಂಗಳದೊಳಗೆ ನಾವು ನಮ್ಮ ಹೆಜ್ಜೆಗಳನ್ನು ಮುಂದೆ ಎಲ್ಲಿಡಬೇಕು, ಯಾವ ರೀತಿಯಾಗಿ ಹೋಗಬೇಕು, ನಮ್ಮ ಹೆಜ್ಜೆ ಗುರುತುಗಳಿಗೆ ಯಾವುದು ಸಹಾಯಕವಾಗ್ತದೆ, ಯಾವುದು ಮಾರಕವಾಗ್ತದೆ, ಇದೆಲ್ಲದರ ಒಂದು ಚಿಂತನೆ ಮಾಡುವಂತಹ ಸಮಯ ಈ ಡಿಸೆಂಬರ್ ತಿಂಗಳು. ಭಾಳತ್ತೇನು ಟೈಮ್ ಹಿಡಿಯಂಗಿಲ್ಲ. ಒಂದು ಪೆನ್ನು, ಒಂದು ಪೇಪರು, ಮುಂದಿನ ವರ್ಷಕ್ಕೆ ಒಂದು ಪ್ಲ್ಯಾನು. ಓದ್ಲಿಕತ್ತಿದ್ರಿ ಅಂತಂತಂದ್ರೆ ಮುಂದಿನ ಕರಿಯರ್ ಹೆಂಗೆ, ವರ್ಕ್ ಮಾಡ್ತಿದ್ರಿ ಅಂತಂತಂದ್ರೆ ವರ್ಕ್ ಸ್ಟ್ರಾಟಜಿ ಹೆಂಗೆ, ಮಾರ್ಕೆಟನ್ನು ಹೆಂಗೆ ಎಕ್ಸ್ಪಾಂಡ್ ಮಾಡ್ಕೋಬೇಕು, ಬಿಸ್ನೆಸ್ದೊಳಗಿದ್ರಿ ಅಂತಂತಂತಂದ್ರೆ ಈಗೇನು ತಪ್ಪು ಮಾಡೀವಿ, ಮುಂದೇನು ತಪ್ಪು ಮಾಡಬಾರ್ದು, ಇದೆಲ್ಲದರ ಬಗ್ಗೆ ಒಂದು ಚಿಂತನೆ. ಸೊ ಇಷ್ಟೆಲ್ಲ ಸೇರಿಸ್ಕೊಂಡಾಗ ಜೀವನ ಅದ್ಭುತವಾದಂಥ ಹೆಜ್ಜೆ ಗುರುತಾಗ್ತದೆ. ನಮ್ಮ ಸರ್ವಾರ್ಥನ ಹೆಜ್ಜೆ ಗುರುತು ನಮ್ಮ ಜೀವನದೊಳಗೆ ಆನಂದ ತಂದದ. ಆಕಿನ ಮುಂದಿನ ಹೆಜ್ಜೆಗೂ ನಾವು ಪರಿಶ್ರಮ ಪಡ್ತೇವೆ.